ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ನಾನು ಮತ್ತೆ ಮೂರು ಗಿಡಗಳನ್ನು ನಮ್ಮ ಟೆರೆಸ್ ಗಾರ್ಡನಿಗೆ ತಂದಿದ್ದೀನಿ. ಒಂದು ವೀಳ್ಯದೆಲೆ ಗಿಡ ತಂದಿದ್ದೀನಿ, ಇನ್ನೊಂದು ರಾಮಫಲ ತಂದಿದ್ದೀನಿ. ಇಲ್ಲೇ ಮಂಡ್ಯದಲ್ಲೇ ಒಂದು ನರ್ಸರಿನಲ್ಲಿ ತೊಗೊಂಬಂದೆ. ರಾಮಫಲ ಲಕ್ಷ್ಮಣ ಫಲ ಹಾಕಬೇಕು ಅನ್ನೋದು ಭಾಳ ದಿವಸದಿಂದ ಅನ್ಕೋತಾ ಇದ್ದೆ, ಬಟ್ ಸಿಕ್ಕಿರಲಿಲ್ಲ ನನಗೆ. ಈಗ ನಿನ್ನೆ ವೀಳ್ಯದೆಲೆ ಗಿಡ ತರಲೇಬೇಕು ಅಂತ ಅಂದ್ಕೊಂಡು ಹೋಗಿದ್ದೆ, ವೀಳ್ಯದೆಲೆ ಗಿಡ ತರೋಣ ಅಂತ. ಹಂಗಾಗಿ ಅಲ್ಲಿ ಸಂಪಿಗೆ ಗಿಡನೂ ಮತ್ತು ರಾಮಫಲದ ಗಿಡ ಇತ್ತು, ಹಂಗಾಗಿ ಎರಡನ್ನೂ ತೊಗೊಂಬಂದೆ ಸ್ನೇಹಿತರೆ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಇರೋ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತೀನಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ವಿಡಿಯೋ ನೋಡ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನನಗೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೂ ಕೂಡ ವೀಡಿಯೋಗಳನ್ನ ಮಾಡೋದಕ್ಕೆ ಒಂದು ಏನಂತಾರೆ ಸ್ಪಿರಿಟ್ ಬರುತ್ತೆ. ಈಗ ಇಲ್ಲಿ ನಾನು ನಿಮಗೆ ತೋರಿಸ್ತಿರೋದು ಸ್ನೇಹಿತರೆ, ನೀವು ಆಶ್ಚರ್ಯ ಪಡ್ತೀರಾ. ಇಲ್ಲಿ ನೋಡ್ಬೋದು, ನಮ್ಮ ಮನೆ ಮುಂದೆಗಡೆ ನಾನು ಒಂದು ಬೃಂದಾವನನ ಮಾಡಿಸಿದ್ದೆ. ಅಂದರೆ ನನಗೆ ಭಾಳ ವರ್ಷಗಳಿಂದ ಅದೊಂದು ಕನಸಿತ್ತು ನನಗೆ, ನಮ್ಮದು ಸ್ವಂತ ಮನೆ ಅಂತ ಏನಾದರೂ ಮಾಡಿದ್ರೆ ಬೃಂದಾವನನ ಮಾಡಿಸ್ಬೇಕು ಅನ್ನೋದು ನನಗೆ ಭಾಳ ಆಸೆ ಇತ್ತು. ಹಂಗಾಗಿ ಮಾಡಿಸಿದ್ವಿ. ನಾನು ಒಂದು 2-3 ವಿಡಿಯೋದಲ್ಲಿ ಬೃಂದಾವನನ ತೋರಿಸಿದ್ದೆ. ನಾನು ಫಸ್ಟು ಗೃಹ ಪ್ರವೇಶಕ್ಕೆ ಮುಂಚೆನೇ ನಾನು ತುಳಸಿ ಗಿಡನ ನೆಟ್ಟಿದ್ದೆ. ಇವಾಗ ನೋಡ್ಬೋದು, ಒಂದು ರೀತಿ ಮರ ಅಂತಾರಲ್ಲ ಆ ರೀತಿ ಆಗಿದೆ. ತುಳಸಿ ಕಟ್ಟೆನೇ ಕಾಣಿಸ್ತಾ ಇಲ್ಲ, ಆ ಮಟ್ಟಕ್ಕೆ ಎಲ್ಲ ಮುಚ್ಕೊಂಡಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ತುಂಬ ಜನರಿಗೆ ಹೆಣ್ಮಕ್ಳಿಗೆ ಮನೆ ಮುಂದೆ ಈ ರೀತಿ ದೊಡ್ಡದಾಗಿ ತುಳಸಿ ಕಟ್ಟೆನ ಬೆಳೆಸ್ಬೇಕು, ಅಂದರೆ ತುಳಸಿ ಗಿಡನ ಬೆಳೆಸ್ಬೇಕು ಅನ್ನೋದೊಂದು ಆಸೆ ಇರುತ್ತೆ. ಇಲ್ಲಿ ನೋಡ್ಬೋದು, ಆ ಥರದ ಒಂದು ಆಸೆ ಇರುವಂಥ ಹೆಣ್ಮಕ್ಳಿಗೆ ನನ್ನ ಕಡೆಯಿಂದ ಒಂದು ಟಿಪ್ಸು. ತುಳಸಿ ಗಿಡ ಬೆಳೆಸಲೇಬೇಕು ಅಂತ ಆಸೆ ಪಡೋಂಥ ಹೆಣ್ಮಕ್ಳಿಗೆ, ತುಂಬ ಜನ ಹೆಣ್ಮಕ್ಳಿಗೆ ತುಳಸಿ ಗಿಡ ಮನೆ ಬಾಗಿಲಲ್ಲಿ ಬೆಳೆಸ್ಬೇಕು ಅನ್ನೋದೇ ಇರುತ್ತೆ. ಹಾಗಾಗಿ ನಾನು ಈ ತುಳಸಿ ಕಟ್ಟೆನ ಮಾಡಿಸ್ಬೇಕಾದ್ರೆ ಕೆಳಗಡೆ ಇಲ್ಲಿ ಇದೆಯಲ್ಲ, ಇದೇನಿದೆ ಅದು ಪೂರ್ತಿ ನಾನು ಕೆಳಗಡೆ ನೆಲನ ಬಿಡಿಸಿ ಇದನ್ನು ಮಾರ್ಬಲ್ನ ಹಾಕ್ಸಿರೋಂಥ, ಮಾರ್ಬಲ್ ಅಲ್ಲ ಸಾರಿ, ಗ್ರಾನೈಟ್ ಹಾಕ್ಸಿರೋದು. ಸುತ್ತ ನಾನು ಅಗಲ ಸ್ಕ್ವೇರ್ ಟೈಪಲ್ಲಿ ನಾನು ಬಿಡಿಸಿ ನೆಲದೊಳಗೆ ಗೊಬ್ಬರ ಮಣ್ಣು ಎಲ್ಲನೂ ಮಿಕ್ಸ್ ಮಾಡಿ ಹಾಕಿ ನಾನು ಆಮೇಲೆ ತುಳಸಿ ಗಿಡನ ಹಾಕಿರುವಂಥದ್ದು ಸ್ನೇಹಿತರೆ. ಈಗ ನಾನು ಈ ಗಿಡಕ್ಕೆ ನಾನು ಯಾವುದೇ ರೀತಿ ಗೊಬ್ಬರ ಆಗಲಿ ಬೇರೆ ಥರದ್ದು ಏನೇನೂ ಹಾಕ್ತಾಯಿಲ್ಲ. ಇದಕ್ಕೆ ಬರೀ ಓನ್ಲಿ ನಾನು ವಾರದಲ್ಲಿ ಒಂದು 3 ದಿನ ನೀರು ಹಾಕ್ತಿದ್ದೀನಿ ಅಷ್ಟೇ. ಇಲ್ಲಿ ನೋಡಿ ಹೆಂಗೆ ಬೆಳೆದಿದೆ ಅಂದರೆ ಬಂದವ್ರಿಗೆ ಆಶ್ಚರ್ಯ ಅನಿಸುತ್ತೆ. ಜೊತೆಗೆ ಅದರಲ್ಲಿರುವಂಥ ಸೀಡ್ಸ್ ಎಲ್ಲ ಬಿದ್ದು ಇಲ್ಲಿ ನೋಡಿ ಸುತ್ತ ಇಲ್ಲ ಅಂದರೂ ಒಂದು ನೂರಾರು ಸಾವಿರಾರು ತುಳಸಿ ಗಿಡಗಳು ಬೆಳ್ಕೊಂಡಿದ್ದಾವೆ. ಇದನ್ನೆಲ್ಲನೂ ಕ್ಲೀನ್ ಮಾಡಿಸ್ಬೇಕು ನಾನು.
ಕ್ಲೀನ್ ಮಾಡೋಕ್ಕೆ ಹೇಳಿದ್ದೀನಿ, ಬರ್ತೀನಿ ಅಂತ ಹೇಳಿದ್ದಾರೆ. ಹಂಗಾಗಿ ಕ್ಲೀನ್ ಮಾಡಿಸ್ಬೇಕು ಸ್ನೇಹಿತರೆ. ಇಲ್ಲಿ ನೋಡಿ ಹೆಂಗೆ ಕಾಣಿಸ್ತಿದೆ ಅಂದರೆ ನೋಡೋದಕ್ಕೆ ದೃಷ್ಟಿ ಆಗುತ್ತೆ, ಅಷ್ಟರ ಮಟ್ಟಕ್ಕೆ ತುಳಸಿ ಗಿಡ ಇದೆ ಸ್ನೇಹಿತರೆ. ಹಂಗಾಗಿ ನೀವು ತುಳಸಿ ಕಟ್ಟೆ ಮಾಡಿಸಿದ್ರೆ, ನೆಲದಲ್ಲೇನಾದ್ರು ತುಳಸಿ ಕಟ್ಟೆ ಮಾಡಿಸಿದ್ರೆ ಕೆಳಗಡೆ ಫುಲ್ ಓಪನ್ ಬಿಟ್ಟು ಅದಕ್ಕೆ ಹಸುವಿನ ಗೊಬ್ಬರ, ಕೆಂಪು ಮಣ್ಣು, ಸ್ವಲ್ಪ ಇದು ಏನು ಬರುತ್ತೆ ಕೋಕೋಪಿಟ್ಟು, ಇದಿಷ್ಟನ್ನು ಮಿಕ್ಸ್ ಮಾಡಿ ಆ ಕಟ್ಟೆ ಒಳಗಡೆ ಹಾಕ್ಬಿಟ್ಟು ನೀವು ಗಿಡನ ನೆಟ್ಟರೆ ಎಷ್ಟು ವರ್ಷ ಆದ್ರೂ ನಾವು ಗಿಡನ ತೆಗಿವಂಗಿಲ್ಲ. ಇಲ್ಲಿ ನೋಡ್ಬೋದು, ಆಲ್ಮೋಸ್ಟ್ ನಾನು ಇದನ್ನು ಹಾಕಿ ಹತ್ರ ಹತ್ರ ಒಂದು 8 ತಿಂಗಳು ಆಗ್ತಾಯಿದೆ. 8 ತಿಂಗಳಿಗೆ ಈ ಮಟ್ಟಕ್ಕೆ ತುಳಸಿ ಗಿಡ ಮರದ ಥರ ಬಂದಿದೆ ಅಂತಂದರೆ ಯಾರೂ ಸಹ ನಂಬೋದಿಲ್ಲ. ಇಲ್ಲಿ ನೋಡಿ, ಈಗ ನಾನು ಮೇಲ್ಗಡೆ ಇರುವಂಥ ಏನು ತುಳಸಿ ಬೀಜದ ಹೂಗಳೆಲ್ಲ ಬಿಟ್ಕೊಂಡಿದ್ದಾವೆ, ಅದನ್ನೆಲ್ಲನೂ ತೆಗಿಬೇಕು. ತೆಗೆದು ಅದನ್ನು ಕಟ್ ಮಾಡಬೇಕು. ಅದಕ್ಕೆ ಕಟ್ ಮಾಡೋಕ್ಕೂ ಮುಂಚೆ ಇದನ್ನು ಒಂದು ಸಲ ವಿಡಿಯೋ ಮಾಡ್ಕೊಳ್ಳೋಣ, ನಿಮ್ಮ ಜೊತೆಗೂ ಶೇರ್ ಮಾಡೋಣ ಅಂದ್ಬಿಟ್ಟು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ತುಳಸಿ ಗಿಡನ ಈ ರೀತಿ ಮರದ ಥರದಲ್ಲಿ ಬೆಳೆಸಬೇಕು ಅಂತ ಅನ್ನೋರಿಗೆ ಇದೊಂದು ಟಿಪ್ಸು ನನ್ನ ಕಡೆಯಿಂದ. ನಾನು ಆವಾಗಲೇ ಹೇಳ್ದಂಗೆ ಗೊಬ್ಬರ, ಕೆಂಪು ಮಣ್ಣು, ಕೋಕೋಪಿಟ್ಟು, ಗೊಬ್ಬರ ಅಂದರೆ ಹಸುವಿನ ಗೊಬ್ಬರ ಹಾಕಿದ್ರೂ ನಡೆಯುತ್ತೆ. ಇದು ಕುರಿ ಗೊಬ್ಬರ ಹಾಕಬೇಡಿ. ಕುರಿ ಗೊಬ್ಬರ ಹಾಕಿದ್ರೆ ಏನಾಗುತ್ತೆ ಅಂದರೆ ಘಾಟಾದರೆ ಗಿಡ ಸತ್ತೋಗ್ಬಿಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕುರಿ ಗೊಬ್ಬರನ ಹಾಕಬೇಡಿ ಸ್ನೇಹಿತರೆ. ಇದಿಷ್ಟನ್ನು ಹಾಕಿ ಫಸ್ಟೇ ಮಣ್ಣು ಮಿಕ್ಸ್ ಮಾಡಿ ನೀವು ಕಟ್ಟೆ ಒಳಗಡೆ ತುಂಬಿ ನಂತರ ಫಸ್ಟ್ ಡೇ ಒಂದು ದಿನ ಪೂರ್ತಿ ನೀರು ಹಾಕಿ ಬಿಟ್ಬಿಟ್ಟು ಆಮೇಲೆ ತುಳಸಿ ಗಿಡನ ನೆಟ್ಟರೆ ಈ ರೀತಿ ಮರದ ಥರದಲ್ಲಿ ತುಳಸಿ ಗಿಡ ಬರುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಇದು ನಾಳೆ ನಾಳಿದ್ರಲ್ಲಿ ಅದನ್ನು ಕಟ್ ಮಾಡಿಸ್ತೀನಿ. ಹಂಗಾಗಿ ಒಂದು ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡಿದೆ. ಹಾಗೆ ಇಲ್ಲಿ ನೋಡಿ, ಈ ಕಡೆ ಕರ್ಬೇವಿನ ಗಿಡನೂ ಅಷ್ಟೇ ಫುಲ್ಲು ಮರದ ಥರ ಬೆಳ್ಕೊತಾ ಇದೆ. ಇದು ಪಾಟಲ್ಲಿತ್ತು, ಮೇಲ್ಗಡೆ ನಾನು ಟೆರೆಸಲ್ಲಿ ಹಾಕಿದ್ದೆ. ಟೆರೆಸಲ್ಲಿ ಸುಮಾರು ಇದೊಂದು 8 ವರ್ಷದ ಗಿಡ, ಅದನ್ನು ಕೂಡ ನೆಲಕ್ಕೆ ಹಾಕಿದ್ದೀನಿ. ಅದು ತುಂಬ ಚೆನ್ನಾಗಿ ಬರ್ತಿದೆ. ನಾಳೆ ನಾಳಿದ್ರಲ್ಲಿ ಶಿವಣ್ಣವ್ರು ಬರ್ತಾರೆ, ಬಂದರೆ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿಕೊಡ್ತಾರೆ ಸ್ನೇಹಿತರೆ. ಹಂಗಾಗಿ ಈ ವಿಡಿಯೋ ನಿಮ್ಮೆಲ್ಲರ ಜೊತೆಗೂ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಂಗೆ ಈ ಕಡೆ ಕಾಂಪೌಂಡ್ ಪಕ್ಕದಲ್ಲಿ ಒಂದಷ್ಟು ಬದನೆ ಗಿಡ, ಗುಂಡು ಬದನೆ ಗಿಡನ ಹಾಕಿದ್ದೀನಿ. ಅಂದರೆ ನಾನು ಇಲ್ಲಿ ಮಂಡ್ಯದಲ್ಲಿ ವರ್ಷದಲ್ಲಿ ಒಂದು ಸಲ ಫ್ಲವರ್ ಶೋ ಮಾಡ್ತಾರೆ, ಅಲ್ಲಿ ನಾನು ಇದರ ಗುಂಡು ಬದನೆ ಸೀಡ್ಸ್ನ ತಂದಿದ್ದೆ, ಅದನ್ನು ಕೂಡ ಹಾಕಿದ್ದೆ. ಅಂದರೆ ನಾನು ಸೀಡ್ಸ್ ಹಾಕಿ ಗಿಡಗಳು ಬಂದಮೇಲೆ ಅದನ್ನು ಸಪ್ರೇಟ್ ಮಾಡಿ ಬೇರೆ ಬೇರೆ ಕಡೆ ನೆಡಬೇಕಿತ್ತು, ನಾನು ನೆಡಲಿಲ್ಲ. ಹಂಗಾಗಿ ಗುಂಪಾಗೆ ಬಿಟ್ಟಿದ್ದಾವೆ, ಒಂದಷ್ಟು ಬದನೆಕಾಯಿಗಳು ಬಿಟ್ಟಿದ್ವು, ಹಂಗಾಗಿ ಅದನ್ನು ಹಾರ್ವೆಸ್ಟ್ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು, ಇಷ್ಟು ಬದನೆಕಾಯಿನ ಈ ಸಲ ನಮಗೆ ಸಿಕ್ಕಿದೆ. ಅಂದರೆ ಆಗಲೇ ನಾನು 3-4 ಟೈಮು ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ, ಒಂದು ರೀತಿ ಬೆಣ್ಣೆ ತಿಂದಂಗೆ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ನಾವೇ ಬೆಳೆದು ನಾವೇ ತಿನ್ನೋದು ಅಂದರೆ ಒಂದು ರೀತಿ ಖುಷಿ ಅನಿಸುತ್ತೆ ಅಲ್ವಾ ಸ್ನೇಹಿತರೆ. ಹಾಗಾಗಿ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.